ಯಾವುದೇ ಬೆಳೆ ಆಗಲಿ ನಮ್ಮ ಮಗುನ ಯಾವ ಥರ ನೋಡ್ಕೊಂತೀವಿ ಅದೇ ಥರ ನೋಡ್ಕೊಂಡ್ರೆ ಮುಂದೆ ನಮ್ಮ ಮಗು ದೊಡ್ಡವನಾದ್ಮೇಲೆ ಯಾವ ಥರ ನಮಗೆ ದುಡ್ಡು ಕೊಡ್ತಾನೋ ಅದೇ ಥರ ನಮಗೆ ಬೆಳೆ ಅನ್ನೋದು ಕೊಡುತ್ತೆ.
ಹ್ಞೂ
ಫೈವ್ ಟು ಸೆವೆನ್ ಹೋಗ್ತಿದೆ.
ಹ್ಞೂ
ನಾವು ಇಡೋ ಅಂದರೆ ಡ್ರಿಪ್ ಕಂಪ್ನಿಯಿಂದ ಅದು ಸಪ್ರೇಟ್ ಬೇರೆ, ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ ಅಮೌಂಟು.
ಹ್ಞೂ ಹಾಂ
ಬಟ್ ಇವಾಗ ನಾವು ಸ್ಟಾರ್ಟಿಂಗ್ ತೊಗೊಂಡಿದ್ದು ಬಂದು ಒಂದು ಮೂವತ್ತು ಲಕ್ಷ ತೊಗೊಂಡಿದ್ವಿ, ನಮ್ಮ ಖರ್ಚೆಲ್ಲ ತೆಗೆದು ಫಸ್ಟ್ ಬೆಳೆ ಮೂವತ್ತು ಲಕ್ಷ ಪ್ರಾಫಿಟ್.
ಖರ್ಚೆಲ್ಲ ತೆಗೆದು ಮೂವತ್ತು ಫಸ್ಟ್ ಬೆಳೆಗೆ ಮೂವತ್ತು ಲಕ್ಷ ಪ್ರಾಫಿಟ್ಟು. ಹ್ಞೂ
ಆಮೇಲೆ ವರ್ಷ ಒಂದು ವರ್ಷ ಹದಿನೈದು ಲಕ್ಷ, ಒಂದು ವರ್ಷ ನಲ್ವತ್ತು ಲಕ್ಷ, ಹಂಗೆ ನಮಗೆ ಕ್ಲೈಮೇಟ್ ಯಾವ ಥರ ಇದಾಗುತ್ತೆ, ನಮಗೆ ಯಾವ ಥರ ಸೆಟ್ಟಿಂಗ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಮೇಲೆ.
ಹ್ಞೂ ಮಾರ್ಕೆಟ್ ಮೇಲೆ ಡಿಪೆಂಡು. ಹ್ಞೂ ಹ್ಞೂ ಹ್ಞೂ
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರವಿಕಿರಣ್ ರವಿಕಿರಣ್ ಅಂತ. ನಮ್ಮದು ಪ್ರಾಪರ್ ಒಣಬಳ್ಳಾರಿ.
ಹಾಂ
ಇದು ನಾವು ತೋಟ ಇಟ್ಟಿರೋದು ಬಂದು ಕುಮಾರರಾಮ್ ಕುಮಟದ ಹತ್ರ. ನಾವು ಹತ್ರ ಹತ್ರ ಒಂದು ಹತ್ತು ವರ್ಷದಿಂದ ಈಗ ಈ ಪ್ಲ್ಯಾಂಟ್ ಈ ಪ್ಲ್ಯಾಟ್ ಇರೋದು ಒಂದು ಹತ್ತು ವರ್ಷದಿಂದ ಇದೆ. ಇದು ಇದು ಟೋಟಲ್ ಹತ್ತು ಎಕರೆಯಲ್ಲಿದೆ.
ಎಷ್ಟು ಎಕರೆಲ್ಲಿದೆ ಸರ್? ಹತ್ತು ಎಕರೆಲ್ಲಿದೆ.
ಹತ್ತು ಎಕರೆ ಹತ್ತು ಎಕರೆಯಲ್ಲಿ ಫಸ್ಟ್ ಬಂದು ನಾವು ಪಪ್ಪಾಯ ಆ್ಯಂಡ್ ದಾಳಿಂಬೆ ಎರಡೂ ಇಟ್ಟಿದ್ವಿ.
ಹಾಂ ಫಸ್ಟ್ ಪಪಾಯ ಬೆಳೀತಿದ್ರಿ,
ಪಪ್ಪಾಯ ಆ್ಯಂಡ್ ದಾಳಿಂಬೆ ಎರಡು, ಹ್ಞೂ ಎರಡು.
ಎರಡೂ ಮಾಡಿದ್ರಿ. ಹಾಂ ಓಕೆ.
ಯಾಕಂದರೆ ಇಂಟರ್ ಕ್ರಾಪ್ ಬರುತ್ತೆ ಇದಕ್ಕೆ.
ಹಾಂ ಹೌದು.
ಪಪ್ಪಾಯ ಪ್ಲಸ್ ದಾಳಿಂಬೆ ಎರಡು ಇಟ್ಕೊಬೋದು.
ಹ್ಞೂ
ಒಂದು ಗಿಡ ಪಪ್ಪಾಯ, ಒಂದು ಗಿಡ ದಾಳಿಂಬೆ, ಆ ಥರ ಇಟ್ಕೊಂಡು ಅವಾಗ ಪಪ್ಪಾಯ ಕ್ರಾಪ್ ಆದ ಕೂಡಲೇ ಆ ಪಪ್ಪಾಯ ಹೋಗೋತ್ತಿಗೆ ಇದು ನಮಗೆ ಹನಿ ಬಿಡೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ನೆಕ್ಸ್ಟ್ ಇದು ಸ್ಟಾರ್ಟ್ ಆಗುತ್ತೆ.
ಪಪ್ಪಾಯ ಹೋದರೆ ನೆಕ್ಸ್ಟ್ ಇದು ಸ್ಟಾರ್ಟ್ ಆಗಿಬಿಡುತ್ತೆ. ಓಕೆ ಓಕೆ
ಮಿನಿಮಮ್ ಇದು ನಾವು ಗ್ರೋತಿಂಗ್ ಫಸ್ಟ್ ಬಿಟ್ಟಿರೋದು one and half month, one and half year, ಒಂದೂವರೆ ವರ್ಷ ಇದೆ.
ಒಂದೂವರೆ ವರ್ಷ. ಈಗ ಸದ್ಯಕ್ಕೆ ಎಷ್ಟು ವರ್ಷದಿದೆ ಸರ್ ಇದು?
ಇದು ಟೋಟಲ್ ಬಂದು ಈಗ ಇದ್ರ ವಯಸ್ಸು ಬಂದು ಒಂಬತ್ತು ವರ್ಷ.
ಒಂಬತ್ತು ವರ್ಷದಿದೆ.
ಹಾಂ, ಒಂಬತ್ತು ವರ್ಷ ಇದು ಬಂದು ಟೋಟಲ್. ಅದು ನಾವು ಅದು ಪಪ್ಪಾಯ ಹಿಡಿದ್ರೆ ಹತ್ತು ವರ್ಷದ್ದು.
ಓಕೆ. ಈ ಬೆಳೆನ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈ ಬೆಳೆನ ದಾಳಿಂಬೆನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇದರಲ್ಲಿ ರಿಸ್ಕು ಹಂಗೆ ಇರುತ್ತೆ, ನಮಗೆ ಪ್ರಾಫಿಟ್ ಹಂಗೆ ಇರುತ್ತೆ.
ಹೌದು. ಹ್ಞೂ ಹೌದು.
ಬಟ್ ಏನಂದ್ರೆ ನಮಗೆ ರಿಸ್ಕ್ ತಗೊಂಡ್ರೇನೆ ನಮಗೆ ಯಾವ್ದಾದ್ರು ಕಷ್ಟ,
ರಿಸ್ಕ್ ಇದ್ರೆ ರಸ್ಕ್ ಅಂತಾರಲ್ಲ ಹಂಗೆ.
ರಿಸ್ಕ್ ಇದ್ರೇ ರಿಸ್ಕ್ ಅಂತ ಆ ಥರ.
ಹಾಂ ಹಂಗೆ ಹಂಗೆ ಹಂಗೆ.
ಅದಕ್ಕೋಸ್ಕರ ನಾವೀಗ ಹತ್ರ ಹತ್ರ ಇದು ಬಂದು ನಾವೀಗ ಲಾಸ್ಟ್ ಸ್ಟಾಪ್ ಅಂತ ಅನ್ಕೊಂತಿದ್ವಿ ಇದನ್ನ.
ಈಗ ಲಾಸ್ಟ್ ಇದು ಲಾಸ್ಟ್.
ಹಾ, ಯಾಕಂದ್ರೆ ಇದು ಮತ್ತೆ ತೆಗೆದು ಮತ್ತೆ ಹೊಸ ಇದು ಮಾಡೋಣ ಅಂತ.
ಓಕೆ. ಹ್ಞೂ
ಯಾಕಂದ್ರೆ ಇದು ಆಲ್ಮೋಸ್ಟ್ ಗಿಡಗಳು ಹೋಗ್ತಾ ಹೋಗ್ತಾ ಒಂದು ಡೈಬ್ಯಾಕ್ ಅಂತ ಒಂದು ರೋಗ ಬರುತ್ತೆ ಇದಕ್ಕೆ.
ಹ್ಞೂ
ಅದರಿಂದ ಏನಾಗುತ್ತೆ ಅಂದ್ರೆ ಎಲ್ಲ ಗಿಡಗಳು ಒಂದೊಂದೇ ಒಂದೊಂದೇ ಹೋಗ್ತಾ ಇರುತ್ತೆ.
ಹೋಗ್ತಾ ಹೋಗ್ಬಿಡುತ್ತೆ. ಹಾಂ
ಇದು ನಾವು ಸ್ಟಾರ್ಟಿಂಗ್ ಇಟ್ಟಾಗಿಂದ ಅವಾಗ ನಾವು ಇಟ್ಟಾಗ ಹತ್ರ ಹತ್ರ ಒಂದು ಎರಡೂವರೆ ಲಕ್ಷ ಹಂಗೆ ಬಂದ್. ನಾವು ಅಗಿಯಿಂದ ಅಂದ್ರೆ ಅಗಿ ತಂದಿದ್ದು Jain company, Jain company Bhagwan, Bhagwan breed ಬಂದು ಭಗವಾನ್, ಜೈನ್ ಕಂಪ್ನಿ ಭಗವಾನ್ ಅಂತ.
ಹ್ಞೂ Jain ಕಂಪ್ನಿದು. ಹ್ಞೂ Bhagwan. ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದು ನಾವು ಸ್ಟಾರ್ಟಿಂಗಿಂದ ಅಂದ್ರೆ ಗಿಡದಿಂದ ಗಿಡಕ್ಕೆ ಎಂಟಡಿ,
ಎಂಟು ಅಡಿ. ಹಾಂ ಹಾಂ
ಗಿಡದಿಂದ ಗಿಡಕ್ಕೆ. ಆ್ಯಂಡ್ ಈ ಸಾಲಿಂದ ಸಾಲಿಗೆ ಹನ್ನೆರಡು ಅಡಿ, ಹನ್ನೆರಡು ಅಡಿ ಗ್ಯಾಪ್.
ಹನ್ನೆರಡು ಅಡಿ ಗ್ಯಾಪ್ ಕೊಟ್ಟಿದ್ದೀರಾ. ಹಾಂ
ಇದು ಮಿನಿಮಮ್. ಇದು ಎಲ್ಲ ರೈತರಿಗೂ ಏನು ಸಜೆಷನ್ ಏನಂದ್ರೆ ಒಂದು ಮಿನಿಮಮ್ ಇದು ಇಷ್ಟು ಮಾಡ್ಕೊಂತ ನಮಗೆ ಫ್ಯೂಚರಲ್ಲಿ ಈಗ ಈಗ ನೋಡ್ರಿ, ಈಗ ಅವಾಗ ಇಟ್ಟಿದ್ದೆ, ಈಗ ನಿಮ್ಗೆ ಅಲ್ಲಿ ಮುಂದೆ ಇನ್ನೂ ತೋರಿಸ್ತೇನೆ.
ಹ್ಞೂ ಮಿನಿಮಮ್ ಇಷ್ಟು ಮಾಡಲೇಬೇಕು. ಹ್ಞೂ ಹ್ಞೂ
ಒಂದು ಒಂದು ಗಿಡ ಕಲ್ತು ಬಿಡುತ್ತೆ.
ಜಾಯಿಂಟ್ ಆಗಿಬಿಡುತ್ತೆ.
ಹಾ, ಸ್ಟಾರ್ಟಿಂಗ್ ಇಟ್ಟೆ ಇದು ಭಾಳ ಆಯ್ತು ಅನ್ನೋ ರೀತಿ ಇರುತ್ತೆ ಇದು.
ಹಾಂ
ಬಟ್ ಏನಂದ್ರೆ ನಮಗೆ ಹನ್ನೆರಡು ಎಂಟು ಅನ್ನೋದು ಒಂಥರ ಚೆನ್ನಾಗಿರುತ್ತೆ ಅಂತ ಒಂದು ಸಜೆಷನ್.
ಹ್ಞೂ ಟ್ರ್ಯಾಕ್ಟ್ರ್ ಎಲ್ಲ ಈಸಿಯಾಗಿ ಓಡಾಡ್ಬೋದು ಸೆಂಟ್ರಲ್ಲಿ.
ಹಾಂ, ಟ್ರ್ಯಾಕ್ಟ್ರು ಎಲ್ಲ ಆ್ಯಂಡ್ ಸ್ಪ್ರೇಯಿಂಗ್ ಕೂಡ ನಮ್ಗೆ ಈಸಿ ಆಗುತ್ತೆ.
ಹಾಂ ಆಮೇಲೆ ಇದು ಸಸಿ ಹಚ್ಬೇಕಾದ್ರೆ ಗುಂಡಿನ ಎಷ್ಟಕ್ಕೆಷ್ಟು ತೆಗಿತೀರಾ?
ಹಾಂ,
ಅಡಿ ಎಷ್ಟು, ಅಗಲ ಎಷ್ಟು ತೆಗಿತೀರಾ?
ಅಡಿ ಅನ್ನೋದು ಏನಿಲ್ಲ, ಸ್ಟಾರ್ಟಿಂಗ್ ಒಂದು ಪೌಚಲ್ಲಿ ಬರುತ್ತೆ ಅದು ಜೈನ್ ಕಂಪ್ನಿದು.
ಹಾಂ, ಸಣ್ಣ ಪ್ಯಾಕೆಟಲ್ಲಿ ಪ್ಯಾಕೆಟಲ್ಲಿ ಬರುತ್ತೆ.
ಹಾಂ, ಪ್ಯಾಕೆಟಲ್ಲಿ ಆ ಪ್ಯಾಕೆಟ್ ನಮಗೆ ಜಸ್ಟ್ ಮುಳುಗೋ ಅದು ಬರ್ತೆ ಆದರೆ ಸಾಕು ಸಾಕು.
ಹಾಂ, ಅಷ್ಟು ಸಾಕು. ಹ್ಞೂ ಹ್ಞೂ
ಬಟ್ ಸಸಿ ಇಡಬೇಕಾದ್ರೆ ತ್ರೀ ಜಿ ಗುಳಿಗೆ ಅಂತ ಬರುತ್ತೆ.
ಹ್ಞೂ
ಆ ತ್ರೀ ಜಿ ಗುಳಿಗೆ ಹಾಕಿಟ್ರೆ ಅದ್ರ ಬೇರೆ ಯಾವುದೇ ಥರ ರೋಗ ಇರಲಿ ಏನೇ ಇರಲಿ, ಅದು ಸ್ವಲ್ಪ ಸಣ್ಣ ಗಿಡ ಇದ್ದಾಗೆ ಯಾವುದೋ ಹುಳ ಯಾವುದೋ ಅಟ್ಯಾಕ್ ಆಗಲ್ಲ.
ಹ್ಞೂ
ಯಾಕಂದ್ರೆ ಸಣ್ಣ ಗಿಡಕ್ಕೆ ಸ್ವಲ್ಪ ಎಳೆ ಬೇರೆ ಇರುತ್ತೆ, ವೈಟ್ ರೂಟ್.
ಹೌದು,
ಆ ವೈಟ್ ರೂಟಿಗೆ ಸ್ವಲ್ಪ ಅದು ಸ್ಪ್ರೆಡ್ ಆಗೋವರೆಗೂ ಯಾವುದೇ ಥರ ಹುಳ ಕಳ್ಳಾರ್ದಂಗೆ ತ್ರೀ ಜಿ ಗುಳಿಗೆ ಅನ್ನೋದು ಒಂದು ಹಾಕ್ತೀವಿ.
ಹಾಕ್ತೀರಿ.
ಹಾಂ,
ಆಮೇಲೆ ಇದು ಸಸಿನ ನಾಟಿ ಮಾಡೋ ಮುಂಚೆ ಭೂಮಿನ ಯಾವ ಥರ ಹದ ಮಾಡ್ಕೋಬೇಕು, ಯಾವ ಥರ ರೆಡಿ ಮಾಡ್ಕೋಬೇಕು?
ಇದು ಅದಂದ್ರೆ ಮ್ಯಾಕ್ಸಿಮಮ್ ನಾವು ಒಂದ್ಸರಿ ನೇಗ್ಲಿ ಹೊಡೆದು ನೇಗ್ಲಿ ಹೊಡೆದು ಫಸ್ಟ್ ಲೂಸ್ ಮಣ್ಣು ಥರ ಮಾಡಿಕೊಂಡು ಅದನ್ನ ಯಾವುದೋ ಒಂದು ಬೆಡ್ ಅನ್ನೋ ಥರ ಈಗ ಈ ಥರ ಬೆಡ್ ಅನ್ನೋದು ಹಾಕೋಬೇಕು ಈ ಥರ.
ಹಾಂ ಹ್ಞೂ ಹಾಂ
ಈಗ ನಾ ಅದ್ರ ಫಸ್ಟ್ ನೇಗ್ಲಿ ಹೊಡೆದು ಆಮೇಲೆ ಕುಂಟೆ ಹೊಡೆದ್ರೆ ಒಂದು ಫ್ಲ್ಯಾಟ್ ಸಿಗುತ್ತೆ, ಫ್ಲ್ಯಾಟ್ ಒಂದು ಲ್ಯಾಂಡ್ ಸಿಗುತ್ತೆ.
ಹ್ಞೂ ಲ್ಯಾಂಡ್ ಸಿಗುತ್ತೆ. ಹಾಂ
ಆ ಫ್ಲ್ಯಾಟ್ ಲ್ಯಾಂಡಲ್ಲಿ ಫಸ್ಟ್ ಮಾರ್ಕೋಟ್ ಹಾಕೋಬೇಕು.
ಹಾಂ
ಮಾರ್ಕೋಟ್ ಹಾಕ್ಕೊಂಡು ಅದರಿಂದ ನಾವು ಗಿಡದಿಂದ ಗಿಡಕ್ಕೆಗಿಂತ ಸಾಲಿಂದ ಸಾಲಿಗೆ ಮಾರ್ಕೋಟ್ ಹಾಕೊಂಡು ಅದರಿಂದ ಬೆಡ್ ಮಾಡ್ಕೊಂತೀವಿ.
ಹ್ಞೂ
ಆ ಬೆಡ್ ಹಾಕೊಂಡ್ಮೇಲೆ ನಮಗೆ ಅವಾಗ ಸಸಿ ಇಡೋಕೆ ಒಂದು ಇದು ಸಿಗುತ್ತೆ,
ಹಾಂ
ಒಂದು ಲೈನ್ ಅನ್ನೋ ಸಿಗುತ್ತೆ ಸಸಿಗೆ.
ಲೈನ್ ಸಿಗ ಲೈನ್ ಸಿಗುತ್ತೆ. ಒಂದು ಎಕರೆಯಲ್ಲಿ ಎಷ್ಟು ಸಸಿ ನಾಟಿ ಮಾಡ್ಬೋದು?
ಹಾ,
ಒಂದು ಎಕರೆಯಲ್ಲಿ?
ಈಗ ಹನ್ನೆರಡು ಬೈ ಎಂಟು ಆದ್ರೆ ಮುನ್ನೂರ ಎಂಬತ್ತರಿಂದ ಮುನ್ನೂರ ತೊಂಬತ್ತರವರೆಗೆ ಇಟ್ಕೋಬಹುದು.
ಹಾಂ ಹಾಗೆ.
ಅಂದ್ರೆ ನಾವು ಬಿಡೋ ದಾರಿ, ಸುತ್ತು ಬಿಡೋ ದಾರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ಅದೇ ಹದಿನಾಲ್ಕು ಬೈ ಎಂಟು ಅಂದ್ರೆ ಮುನ್ನೂರ ನಲವತ್ತರಿಂದ ಮುನ್ನೂರ ಐವತ್ತರವರೆಗೆ ಬೀಳುತ್ತೆ.
ಹ್ಞೂ ಮುನ್ನೂರೈವತ್ತು ಅಗಿನ ನಾಟಿ ಮಾಡ್ಬೋದು.
ಹಾ, ಆ ಥರ ನಾವು ಯಾವ ಥರ ಸಾಲು ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ ಆ ಥರ ಎಕರೆಗೆ ಇಷ್ಟು ಗಿಡ ಅಂತ ಕಡಿಮೆ ಹಾಕೊಂತ ಬರ್ತದೆ.
ಹ್ಞೂ
ನಾವು ಯಾವ ಥರ ಹತ್ತಿ ಮಾಡ್ಕೊಂತ ಬರ್ತೀವಿ ಆ ಥರ ನಮಗೆ ಗಿಡ ಅನ್ನೋದು ಭಾಳ ಜಾಸ್ತಿ ಹಾಕೊಂತ ಹೋಗುತ್ತೆ.
ಜಾಸ್ತಿ ಆಗ್ತದೆ, ಜಾಸ್ತಿ ಆಗುತ್ತೆ. ಓಕೆ. ಆಮೇಲೆ ಇದು ಬೋಧನ ಪ್ರತಿ ಗಿಡಕ್ಕೂ ಬೋದ್ ಮಾಡ್ಕೊಂಡು ಹೋಗಿದ್ರ, ಪ್ರತಿ ಲೈನ್ಗೂ. ಇದು ಏನಕ್ಕೆ ಈ ಥರ ಬೋದ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ನನಗೆ.
ಇದು ಮ್ಯಾಕ್ಸಿಮಮ್ ಈಗ ಯಾಕಂದ್ರೆ ದಾಳಿಂಬ್ರೆ ಮ್ಯಾಕ್ಸಿಮಮ್ ನಮಗೆ ಮಳೆಗೆ ನಿಂದ್ರಬಾರ್ದು ನೀರು,
ಓ, ನೀರು ನೀರು ನಿಲ್ಬಾರ್ದು ಅಂತ.
ನೀರು ಎಲ್ಲೂ ನಿಂದ್ರಕ್ಕೆ ಹೋಗ್ಬಾರ್ದು.
ಹ್ಞೂ
ಇನ್ ಕೇಸ್ ನಿಂತ ಅಂದ್ರೆ ಅದರಿಂದ ನಮಗೆ ಭಾಳ ಯಾವ್ದಾದ್ರು ಕೊಳೆ ರೋಗ, ಬ್ಲೈಟ್ ಆ ಥರ ಆ ಥರ ಜಾಸ್ತಿ ಹಾಕೊಂತ ಹೋಗುತ್ತೆ.
ಹ್ಞೂ ರೋಗಗಳು ಜಾಸ್ತಿ ಆಗುತ್ತೆ. ಹಾಂ
ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದ್ರೆ ಫಸ್ಟ್ ಬೆಡ್ ಹಾಕೊಂಡು ಎಲ್ಲಿ ನೀರು ನಿಂದ್ರಲಾರ್ದಂಗೆ ಒಂದು ಸ್ಲೋಪ್ ಅನ್ನೋದು ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹಾಂ ಹಾಂ
ಇನ್ ಕೇಸ್ ಎಲ್ಲಾರು ನೀರು ನಿಂತು ಅಂದ್ರು ನಾವು ಅದನ್ನ ನೀರು ಯಾವ ಥರ ಹೊರಗಡೆ ದಬ್ಬಬೇಕು, ಒಟ್ಟು ಯಾವುದೇ ಥರ ನೀರು ನಿಂದ್ರಲಾರ್ದಂಗೆ ನಾವು ಪ್ಲಾನ್ ಮಾಡ್ಕೊಂತೀವಿ.
ಹ್ಞೂ ಒಂದು ಕಡೆ ನೀರನ್ನ ಕಳಿಸ್ಬೇಕು.
ಹಾ, ಒಟ್ಟು ಎಲ್ಲೂ ದಾಳಿಂಬೆ ತೋಟದಲ್ಲಿ ಎಲ್ಲೂ ನೀರು ನಿಂದ್ರಕ್ಕೆ ಹೋಗ್ಬಾರ್ದು, ಅದೊಂದು ಗುಡ್.
ಆಮೇಲೆ ಇದಕ್ಕೆ ಗೊಬ್ಬರನ ಆಮೇಲೆ ಅಗಿ ನಾಟಿ ಮಾಡಿದ್ಮೇಲೆ ಗೊಬ್ಬರ ನೀರು ಹೆಂಗೆ ನಿರ್ವಹಣೆ ಮಾಡ್ತೀರಿ ಸರ್?
ಹಾಂ
ಇದು ಹೆಂಗೆ ನಿರ್ವಹಣೆ?
ಸೊ ಇದು ಬಂದು ಮ್ಯಾಕ್ಸಿಮಮ್ ನಾವು ಗೊಬ್ಬರ ಅಂದ್ರೆ ಫಸ್ಟ್ ಡಿ ಎ ಪಿ ಒಂದು ಅನ್ನೋದು ಇಡ್ತೀವಿ.
ಹಾಂ
ಯಾವಾಗ ನಾಟಿ ಆದ ಒಂದು ಇಪ್ಪತ್ತು ದಿನದ ಒಂದು ತಿಂಗಳದ ಒಳಗೆ ಅದು ಇಟ್ಮೇಲೆ ಗೊಬ್ಬರದ್ದು ತಿಪ್ಪೆ ಗೊಬ್ಬರ ಬಂದು ಸ್ಟಾರ್ಟಿಂಗ್ ನಾವು ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹಾಕೋ ಅಂತಾರೆ, ಬಟ್ ನಮ್ಮ ಕಡೆ ಸಜೆಷನ್ ಏನಂದ್ರೆ ಹಾಕ್ಲಾರ್ದೆ ಒಳ್ಳೇದು ತಿಪ್ಪೆ ಗೊಬ್ಬರ ಸಣ್ಣ ಗಿಡ ಇದ್ದಾಗೆ.
ಹ್ಞೂ ಹಾಂ ಸಿಕ್ಕಳು. ಹಾಂ ತಿಪ್ಪೆ ಗೊಬ್ಬರನ ಯಾಕಂತೀರಿ? ಹಾಂ
ಯಾಕಂದ್ರೆ ಅದಕ್ಕೊಂದು ಹೀಟ್ ಅನ್ನೋದು ಕೊಡುತ್ತೆ.
ಹಾಂ
ಅವಾಗ ಆ ಹೀಟಿಗೆ ರೂಟ್ ಮ್ಯಾಕ್ಸಿಮಮ್ ಸ್ಪ್ರೆಡ್ ಆಗೋಕೆ ಚಾನ್ಸ್ ಇರಲ್ಲ
ಚಾನ್ಸ್ ಇರಲ್ಲ. ಹಾಂ, ಇದು ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಫಲ ಕೊಡೋಕೆ ಶುರು ಮಾಡುತ್ತೆ ಇದು?
ಸರ್. ಅವಾಗ ಸ್ಟಾರ್ಟಿಂಗಲ್ಲಾದರೆ ಒಂದು ವರ್ಷ, ಒಂದು ವರ್ಷದ ಮೇಲೆ ಆರು ತಿಂಗಳು ಮಿನಿಮಮ್ ಇತ್ತು ಫಸ್ಟ್ ಪೀಕ್.
ಹ್ಞೂ ನಾಟಿ ಫಸ್ಟ್ ವೀಕು. ಹ್ಞೂ
ಇವಾಗ ಏನಾಗಿದೆ ಅಂದರೆ ಸ್ವಲ್ಪ ಗ್ರೋತಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಗ್ರೋತ್ ನಾವು ಹೆಂಗೆ?
ಗ್ರೋತಿಂಗ್ ನಮಗೆ ಗಿಡ ಯಾವ ಥರ ಗ್ರೋತ್ ಆಗುತ್ತೆ.
ಹ್ಞೂ
ಈಗ ಮ್ಯಾಕ್ಸಿಮಮ್ ನಮಗೆ ಮಿನಿಮಮ್ ಅಂದರೆ ಒಂದು ಇಲ್ಲೋರಿಗೆ ಬಂತು ಅನ್ಕೋರಿ, ಭುಜದವ್ರಿಗೆ ಬಂತು ಅಂದರೆ ಆ ಗ್ರೋತಿಂಗ್ ಚೆನ್ನಾಗಿದ್ದು ಪ್ಲಸ್ ಅದು ಸ್ಟಮ್ ಒಂದು ರೆಡಿ ಆಗುತ್ತೆ.
ಹಾಂ ಹಾಂ ಹಾಂ
ಆ ಸ್ಟಮ್ ರೆಡಿ ಆಯ್ತಂದ್ರೆ ಅದು ಒಂದು ವರ್ಷಕ್ಕೆ ಆಗಲಿ ಎರಡು ವರ್ಷಕ್ಕೆ ಆಗಲಿ ಆ ಸ್ಟಮ್ ರೆಡಿ ಆಯ್ತಂದ್ರೆ ನಾವು ಹಣ್ಣಿಗೆ ಬಿಡ್ಬೋದು
ಹ್ಞೂ ಓಕೆ. ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ಬೋದು ಇದಕ್ಕೆ? ಎಷ್ಟು ಖರ್ಚು ಬರುತ್ತೆ
ಸರ್. ಇವಾಗ ಬಂದು ಪ್ರೆಸೆಂಟ್ ಅಂದರೆ ಎಕರೆ ಬಂದು ಡ್ರಿಪ್ ಬಂತು, ಎಲ್ಲ ಟ್ರ್ಯಾಕ್ಟರ್ ಲೆವೆಲ್ ಬಂತು, ಎಲ್ಲ ಒಂದು ನನ್ನ ಲೆಕ್ಕ ಪ್ರಕಾರ ಒಂದು ಐದು ಲಕ್ಷದವರೆಗೆ ಬರ್ಬೋದು ಒಂದು ಎಕರೆಗೆ, ಒಂದು ಎಕರೆಗೆ ಡ್ರಿಪ್ಪಿಂದ ಹಿಡಿದು ಎಲ್ಲ
ಒಂದು ಎಕರೆಗೆ? ಒಂದು ಎಕರೆಗೆ ಐದು ಲಕ್ಷ. ಓಕೆ ಓಕೆ. ಹ್ಞೂ ಆಮೇಲೆ ಐದು ಲಕ್ಷ ಖರ್ಚಾದ್ಮೇಲೆ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬೆಳೀತೀರಿ? ಒಂದು ಎಕರೆಗೆ ಒಂದು ಎಕರೆ ಒಂದು ಎಕರೆ ಲೆಕ್ಕ ಬಂದರೆ
ಸರ್. ಇದು ಒಂದು ಕ್ಲೈಮೇಟ್ ಮೇಲೆ ಡಿಪೆಂಡ್.
ಕ್ಲೈಮೇಟ್ ಮೇಲೆ
ಎನಿ ಕ್ಲೈಮೇಟ್, ನಮಗೆ ಕ್ಲೈಮೇಟ್ ಇದಕ್ಕೆ ಯಾವ ಥರ ಇರ್ಬೇಕಂದ್ರೆ ಉಮ್ರ ಇರಬಾರ್ದು, ಸೆಕೆ ಒಂಥರ ಉಮ್ರ ಇರ್ಲಾರ್ದಂಗೆ ನಾರ್ಮಲ್ ಬಿಸಿಲು ಎಷ್ಟರೇ ಇರಲಿ ಅದಕ್ಕೆ ಗಾಳಿ ಥರ
ಸೆಕೆ ಇರಬಾರ್ದು. ಹ್ಞೂ ಹಾಂ ಹಾಂ ಒಟ್ಟು ಗಾಳಿ ಆಡ್ತಿರ್ಬೇಕು.
ಗಾಳಿ ಆಡ್ತಿರ್ಬೇಕು.
ಹ್ಞೂ
ಆ ಥರ ಇದ್ದರೆ ಇದಕ್ಕೆ ಕ್ಲೈಮೇಟ್ ಚೆನ್ನಾಗಿರುತ್ತೆ.
ಹ್ಞೂ
ಕ್ಲೈಮೇಟ್ ಚೆನ್ನಾಗಿತ್ತಂದ್ರೆ ಈ ಗಿಡಕ್ಕೆ ಬಂದು ಏನಿಲ್ಲ ಅಂದ್ರೆ ಒಂದು ನಲವತ್ತರಿಂದ ಐವತ್ತು ಕೆ ಜಿವರೆಗೆ ನಿಂದಿರುತ್ತೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ? ಒಂದು ಗಿಡಕ್ಕೆ.
ಹಾಂ, ಈಗಿರೋ ಪ್ರೆಸೆಂಟ್ ಈ ಗಿಡಕ್ಕೆ.
ಓಕೆ. ಹ್ಞೂ
ಅದೇ ಸ್ಟಾರ್ಟಿಂಗಲ್ಲಾದರೆ ಒಂದು ಐದರಿಂದ ಹತ್ತು ಕೆ ಜಿ ಒಳಗಡೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಕ್ರಾಪ್ ಬಂದು.
ಸ್ಟಾರ್ಟಿಂಗಲ್ಲಿ. ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಬಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ, ನೆಕ್ಸ್ಟ್ ಬರ್ತಾ ಬರ್ತಾ ಎವ್ರಿ ಇಯರ್ ಒಂದು ಫೈವ್ ಫೈವ್ ಕೆ ಜಿ ಜಾಸ್ತಿ ಆಗುತ್ತೆ ಅದು.
ಹ್ಞೂ
ಇನ್ ಕೇಸ್ ಕ್ಲೈಮೇಟ್ ಚೆನ್ನಾಗಿತ್ತು ಅಂದರೆ ಅದೇ ಗಿಡಕ್ಕೆ ಇಪ್ಪತ್ತು ಕೆ ಜಿವರೆಗೂ ಸೆಟ್ಟಿಂಗ್ ಆಗುತ್ತೆ.
ಹ್ಞೂ ಇಪ್ಪತ್ತು ಕೆ ಜಿವರೆಗೂ ಬರುತ್ತೆ.
ಹಾಂ, ನಮಗೆ ಗಿಡ ಸೆಟ್ಟಿಂಗ್ ಭಾಳ ಆದಂಗೆಲ್ಲ ಸೈಜ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ
ಈ ಗಿಡ ಈಗ ನನ್ನ ಲೆಕ್ಕ ಅಂದ್ರೆ ಒಂದು ಮೂವತ್ತೈದರಿಂದ ನಲವತ್ತು ಕೆ ಜಿ ಇದ್ರ ಕೆಪಾಸಿಟಿ ಇವಾಗ ಸದ್ಯಕ್ಕೆ.
ಇವಾಗ ಸದ್ಯಕ್ಕೆ. ಹ್ಞೂ
ಅದೇ ಒಂದು ಅರವತ್ತು ಕೆ ಜಿ ಆಯ್ತಂದ್ರೆ ಅರವತ್ತು ಕೆ ಜಿಗೆ ಹಣ್ಣು ಜಾಸ್ತಿ ಸೈಜ್ ಬರಲ್ಲ.
ಹ್ಞೂ
ಈಗ ನೂರು ಕಾಯಿ ಹಿಡಿಯೋದಲ್ಲಿ ಇನ್ನೂರು ಕಾಯಿ ಹಿಡಿತೆ ಅಂದ್ರೆ ಈಗ ನೂರು ಕಾಯಿದು ರೇಟು ಅಷ್ಟೇ ಸಿಗುತ್ತೆ, ಇನ್ನೂರು ಕಾಯಿ ರೇಟು ಅಷ್ಟೇ ಸಿಗುತ್ತೆ, ಸೈಜಲ್ಲಿ ಡಿಫ್ರೆನ್ಸ್ ಆಗ್ಬಿಡುತ್ತೆ.
ಅಷ್ಟೇ ಸಿಗುತ್ತೆ.